ಸ್ನೇಹಿತರೆ, ಇಂದು ಸೋಮವಾರ ಬೆಳಿಗ್ಗೆ ಹಾಸನಾಂಬ ದೇವಿ ದರ್ಶನ ಸುಗಮವಾಗಿ ನಡೆದಿದೆ. ಇನ್ನು ಇರುವ ಮೂರು ದಿನಗಳ ಬಗ್ಗೆ ತಮಗೆ ಕೆಲವು ಮಾಹಿತಿಗಳು. ಇಂದು ಸೋಮವಾರ ಮಧ್ಯಾಹ್ನ ಎರಡರಿಂದ ಮೂರುವರೆ ನಡುವೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ, ನೈವೇದ್ಯ ಮತ್ತು ಪೂಜೆ ಕಾರ್ಯಕ್ರಮ ಇರುವುದರಿಂದ. ನಾಳೆ ಮಂಗಳವಾರವೂ ಸಹ ನೈವೇದ್ಯ ಪೂಜೆ ಕಾರಣಕ್ಕಾಗಿ ಮಧ್ಯಾಹ್ನ ಎರಡರಿಂದ ಮೂರುವರೆ ನಡುವೆ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ವಿಶೇಷವಾಗಿ ಗಮನಿಸಬೇಕಾಗಿರೋದು, ನಾಳೆ ರಾತ್ರಿ ಅಂದ್ರೆ ಮಂಗಳವಾರ ರಾತ್ರಿ ದೀಪಾವಳಿ ಪ್ರಯುಕ್ತ ಶಾಸ್ತ್ರದ ಪ್ರಕಾರ ವಿಶೇಷ ಪೂಜೆ ಹಾಸನಾಂಬೆಗೆ ಇರುತ್ತದೆ. ಆ ಕಾರಣದಿಂದ ಸಾರ್ವಜನಿಕರು ಪ್ರವೇಶಿಸುವ ಲೈನ್ ಕ್ಯೂಗಳ ಗೇಟ್ಗಳನ್ನ ಒಂಬತ್ತು ಗಂಟೆಗೆ ಬಂದ್ ಮಾಡಬೇಕಾಗತ್ತೆ. ಮಂಗಳವಾರ ರಾತ್ರಿ ಒಂಬತ್ತು ಗಂಟೆಗೆ ಲೈನು ಗೇಟು ಬಂದ್ ಆಗ್ತದೆ. ಹಾಗೂ ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆಗೆ ದರ್ಶನ ನಿಲ್ತದೆ ಪೂಜೆಗಾಗಿ. ಮತ್ತು ಬುಧವಾರ ಬೆಳಿಗ್ಗೆ ಐದೂವರೆವರೆಗೂ ಪೂಜೆ ಇರ್ತದೆ. ಸೊ ಐದೂವರೆಗೆ ಬುಧವಾರ ಬೆಳಿಗ್ಗೆ ದರ್ಶನ ಆರಂಭ ಆಗ್ತದೆ. ಬುಧವಾರ ಸಂಜೆ ಏಳು ಗಂಟೆಯವರೆಗೆ ದರ್ಶನಕ್ಕೆ ಅವಕಾಶ ಇದೆ. ಇದು ಸಾರ್ವಜನಿಕರಿಗೆ ಕೊನೆ ದರ್ಶನದ ದಿನ. ಬುಧವಾರ ಸಂಜೆ ಏಳು ಗಂಟೆಗೆ ಸಾರ್ವಜನಿಕರ ಪ್ರವೇಶ ಬಂದ್ ಆಗ್ತದೆ. ಬುಧವಾರ ಸಂಜೆ ಸಿದ್ದೇಶ್ವರ ಸ್ವಾಮಿ ಜಾತ್ರೆ ಇದೆ. ಹಾಗೂ ಗುರುವಾರ ಮಧ್ಯಾಹ್ನ ಶಾಸ್ತ್ರದ ಪ್ರಕಾರ ಪೂಜೆಯನ್ನ ನೆರವೇರಿಸಿ ಮುಂದಿನ ವರ್ಷದವರೆಗೆ ದೇವಾಲಯದ ಬಾಗಿಲನ್ನ ಬಂದ್ ಮಾಡುವ ಕಾರ್ಯಕ್ರಮ ಇರ್ತದೆ. ಆದರೆ ಗುರುವಾರ ಸಾರ್ವಜನಿಕರಿಗೆ ಪ್ರವೇಶ ಇರುವುದಿಲ್ಲ. ಇಷ್ಟು ಮಾಹಿತಿಗಳು ತಮ್ಮ ಗಮನಕ್ಕಾಗಿ. ಇದನ್ನ ಅರ್ಥ ಮಾಡಿಕೊಂಡು ತಾವು ತಮ್ಮ ಆಗಮನವನ್ನ ಪ್ಲಾನ್ ಮಾಡಬಹುದು ಅನ್ನುವುದು ತಮ್ಮಲ್ಲಿ ಮನವಿ.